ಈಗಾಗಲೇ ನಮ್ಮ ಎಮ್ ಎಲ್ ಎರ ಸಹಕಾರದಿಂದ ತುಂಬ ಕೆಲಸಗಳಾಗಿದೆ ಸರ್ ಪಂಚಾಯತಿಲಿ ಅಂಥ ಮೇಜರ್ ಕೆಲಸಗಳು ಯಾವುದೂ ಇಲ್ಲ ಊರುಗಳಿಗೆ ಮೊದಲೆಲ್ಲ ನೀರಿನ ವ್ಯವಸ್ಥೆ ಆಗಲಿ ಚರಂಡಿ ಮತ್ತು ಕಾಂಕ್ರೀಟ್ ರಸ್ತೆಗಳೆಲ್ಲ ಮುಂದೂಡಿದೋಗಿದ್ದು ಎಮ್ ಎಲ್ ಎರು ಮಿನಿಸ್ಟರ್ ಆಗಿರೋ ಟೈಮಿಗೆ ಎಲ್ಲ ಅನುದಾನ ಕೊಟ್ಟಿದ್ದರು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಆನಂದ್ ಸ್ವಾಮಿಯರು ಹನುಮಂತನವ್ರ ಸಹಕಾರದಿಂದ ಪಂಚಾಯತಿ ತುಂಬ ಅಭಿವೃದ್ಧಿ ಆಗಿದೆ ಸರ್ ಆಮೇಲೆ ನಮ್ಮ ಪಂಚಾಯಿತಿಲಿ ಏನಾಗಿದೆ ಅಂದರೆ ಕೆಲವೊಂದು ವಿಶೇಷ ಯೋಜನೆಗಳನ್ನ ಆನಂದ ಸ್ವಾಮಿ ಅಧ್ಯಕ್ಷರಾದಾಗಿ ಇಟ್ಕೊಂಡಿದ್ರು ಈಗ ಉದಾಹರಣೆಗೆ ಮರಣ ಹೊಂದಿದವ್ರಿಗೆ ಐದು ಸಾವಿರ ಸಹಾಯಧನ ಆಮೇಲೆ ಬಡ ಮಕ್ಕಳಿಗೆ ಉಚಿತವಾಗಿ ಶಾಲೆಯಲ್ಲಿ ಓದೋಕ್ಕೆ ಅವ್ರಿಗೆ ಬುಕ್ಸು ಅಲ್ಲಿಂದ ಬಟ್ಟೆ ವ್ಯವಸ್ಥೆಗಳು ಮಾಡಿದ್ದಾರೆ ಮತ್ತು ಈ ಒಂಟಿ ಮಹಿಳೆ ಆ ಅಂಥವ್ರಿಗೆ ಸಹಕಾರ ಮಾಡಿದ್ದಾರೆ ಆಮೇಲೆ ವಿಶೇಷ ಇವರು ಅವರು ಅತಿ ಹೆಚ್ಚು ಮಾರ್ಕ್ಸ್ ತಗೊಂಡು ಚೆನ್ನಾಗಿ ಓದ ಪ್ರತಿಭಾನ್ವಂತರಿಗೆ ಗುರುತಿಸಿ ಅವ್ರಿಗೆ ಐದು ಸಾವಿರ ಸಹಾಯಧನ ಮಾಡಿದ್ದೀವಿ ಎಸ್ ಟಿ ಎಸ್ ಸಿ ಮಕ್ಕಳಿಗೆ ಓದೋಕ್ಕೆ ಅದಕ್ಕೂ ಸಹಕಾರ ಮಾಡಿದೀವಿ ಆಮೇಲೆ ಮಹಿಳಾ ದಿನಾಚರಣೆ ಅಂತ ಮಾಡಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾಡಿ ಸುಮಾರು ಐದು ಐನೂರು ಮಹಿಳೆಯರಿಗೆ ಆನಂದ ಸ್ವಾಮಿಯವರು ಅವರು ಸ್ವಂತ ದುಡ್ಡಿಂದ ಪ್ಲಾಸ್ ಕೊಟ್ಟಿದ್ದಾರೆ ಆಮೇಲೆ ಶಾಲೆಯ ಎಲ್ಲ ಇಡೀ ಚೋರ್ಣಕಳ್ಳಿ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಶಾಲೆಯ ಪ್ರತಿಭಾನ್ವಿತ ಮಕ್ಕಳಿಗೆ ಅವ್ರಿಗೆ ಪ್ರೈಸ್ ಕೊಟ್ಟಿದ್ದೀವಿ ಆಮೇಲೆ ಸಾಕಾರ ಕೊಟ್ಟಿದ್ದೀವಿ ಆಮೇಲೆ ಆರ್ಥಿಕ ನೆರವು ಕೊಟ್ಟಿದ್ದೀವಿ ಎಲ್ಲ ತುಂಬ ಮಾಡಿದ್ದೀವಿ ಸರ್ ಆಮೇಲೆ ಇದು ಬಂದು ಹೈನುಗಾರಿಕೆ ಅವ್ರನ್ನ ಗುರುತಿಸಿ ಅವ್ರಿಗೆ ಪ್ರೋತ್ಸಾಹ ಧನ ಕೊಟ್ಟಿದ್ದೀವಿ ಎಲ್ಲ ಇಂಥದ್ರೆ ಎಲ್ಲ ರಂಗದಲ್ಲೂ ನಾವು ಎಲ್ಲನೂ ಮಾಡಿದೀವಿ ಸರ್ ಏನು ಏನೂ ಇಲ್ಲ ಸರ್ ಈಗ ಏನು ಇದೆಯಾ ನೋಡಿ ಅದನ್ನ ಮುಂದುವರ್ಸ್ಕೊಂಡ್ರೆ ಸಾಕು ಅದೇ ಸಾಕು ಸರ್ ಈಗ ನಮ್ಮದು ಅಲ್ಪಾವಧಿ ಇರೋದರಿಂದ ಇನ್ನು ಆರು ತಿಂಗಳಿದೆ ನಾವು ಈಗ ಆಲ್ರೆಡಿ ಓದ್ಸಲಿ ಅಧ್ಯಕ್ಷ ಆದವು ನಾವು ನಾಲ್ ಜನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಇನ್ನು ಮುಂದೆ ಇನ್ನೂ ಒಬ್ಬರಿಗೆ ಅವಕಾಶ ಮಾಡಿಕೊಡ್ಬೇಕಾಗುತ್ತೆ ಅದರಿಂದ ನಾವು ಅಲ್ಪಾವಧಿ ಇರೋದ್ರಿಂದ ಇರೋದನ್ನ ನೋಡ್ಕೊಂಡು ನೋಡೋಕ್ಕೆ ಅನುವು ಮಾಡ್ತೀವಿ ಸರ್ ನಮ್ಮಲ್ಲಿ ಎಲ್ಲ ಮೆಂಬರ್ ಸಹಕಾರ ಕೊಟ್ಟರು ಸರ್ ಆಮೇಲೆ ಇದುವರೆಗೂ ಚೋಣಕಳ್ಳಿ ಪಂಚಾಯತಿಲಿ ಈ ಐದು ವರ್ಷದ ಅವಧಿಯಲ್ಲಿ ಎಲೆಕ್ಷನ್ನೇ ನಡೆದಿಲ್ಲ ಎಲ್ಲ ಅವಿರೋಧ ಆಯ್ಕೆಯೇ ಆಗಿದೆ ಹ್ಞೂ ನಾನು ಅಭಿನಂದನೆ ಸಲ್ಲಿಸ್ತೀನಿ ಸರ್ ಅಭಿನಂದನೆ ಸಲ್ಲಿಸ್ತೀನಿ ಅವ್ರಿಗೆ ಸರ್ ಅವರು ಎಲ್ಲ ರೀತಿ ಒಂಥರ ನಮಗೆ ಆಲ್ದ ಮರ ಇದ್ದಂಗೆ ಅದರಿಂದ ಅವ್ರ ಕೆಳಗಡೆ ನಾವು ಎಲ್ಲ ರೀತಿ ಸಹಕಾರ ಕೊಟ್ಟಿದ್ದಾರೆ ನಾವು ಮುಂದುವಷ್ಟು ಸರ್ ಅದನ್ನೇ ಜನಪ್ರಿಯ ಸರ್ ಇಲ್ಲ ಅವು ನಿನ್ನೆ ಅನೇಕ ಕಾರ್ಯಕ್ರಮ ಕೈಗೊಂಡಿದ್ರು ನಾವೇನೇ ಫೋನ್ ಮಾಡ್ಕೊಂಡು ಅಲ್ಲಿಗೆ ಹೋಗ್ತೀವಿ ಸರ್ ಆಫೀಸ್ಗೆ ಹೋಗಿ ಅವ್ರಿಗೆ ವಿಶ್ ಮಾಡಿ ಬರ್ತೀವಿ ಸರ್ ಓಕೆ ಸರ್